ಮಾದಕ ವಸ್ತುಗಳ ವಿರುದ್ಧ ಸಮಗ್ರ ಹೋರಾಟ ಅಗತ್ಯ: ತಹಸೀಲ್ದಾರ್ ಕುಂಞಿ ಮಹಮ್ಮದ್. ತುರುವೇಕೆರೆ. ತುರುವೇಕೆರೆ ತಾಲೂಕಿನಲ್ಲಿ ತಲೆ ಎತ್ತಿ ಸಾರ್ವಜನಿಕರ ಆತಂಕಕ್ಕೆ ಕಾರಣವಾಗಿರುವ ಮಾದಕ ವಸ್ತು ದಂಧೆಯನ್ನು ಸಮಗ್ರ ಹೋರಾಟ ಹಾಗೂ ಆಂದೋಲನದ ಮೂಲಕ ತಡೆಗಟ್ಟಬೇಕು. ಸಾಮಾಜಿಕ ಅರಿವು ಮೂಡಿಸಬೇಕು. ಇದು ತುರ್ತಾಗಿ ಆಗಬೇಕು. ಸಾರ್ವಜನಿಕರ ಸಂಘ ಸಂಸ್ಥೆಗಳ ಜೊತೆ ಅಧಿಕಾರಿಗಳು ಕೈಜೋಡಿಸಬೇಕು. ತಾಲೂಕು ಆಡಳಿತ ದಿಟ್ಟ ಕ್ರಮ ಕೈಗೊಂಡು ಸಾರ್ವಜನಿಕರ ಜೊತೆ ಕೈಜೋಡಿಸಲಿದೆ ಎಂದು ತಾಲೂಕು ಕಚೇರಿಯಲ್ಲಿ ಕರೆದಿದ್ದ ಸಾರ್ವಜನಿಕರ ಸಂಪರ್ಕ ಸಭೆ ಹಾಗೂ ಪತ್ರಿಕಾಗೋಷ್ಠಿಯಲ್ಲಿ ತಹಸೀಲ್ದಾರ್ ಕುಂಞಿ ಮಹಮ್ಮದ್ ಅವರು ಹೇಳಿದರು. ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ರಂಗನಾಥ್, ಮಾದಕ ವಸ್ತುಗಳ ಬಗ್ಗೆ ಶಾಲಾ ಕಾಲೇಜು ಮಟ್ಟದಲ್ಲಿ ಅರಿವು ಮೂಡಿಸುವ ಆಂದೋಲನ ನಡೆಸೋಣ ಎಂದರು. ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ರಾಜ ಆಶಾ ರಾಜಶೇಖರ್, ವಿವಿಧ ಸಂಘಟನೆಗಳ ಮುಖಂಡರುಗಳು ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿದ್ದರು. ವರದಿ ಹುಲಿಕಲ್ ಪಾರ್ಥಸಾರಥಿ, ತುರುವೇಕೆರೆ.
ಏನಂದ್ರೆ ಕೆಲವು ಇದು ಡ್ರಗ್ಸ್ ಮಾಫಿಯಾ ತಲೆ ಎತ್ತಿದೆ, ಗಾ ಮಾದಕ ವಸ್ತುಗಳು, ಗಾಂಜಾ ಮತ್ತೆ ಅಫೀಮು, ಕೋಕೇನ್ ಇಂಥದ್ದೆಲ್ಲ ಹರಿದಾಡ್ತಾ ಇದ್ದಾರೆ. ಸಾರ್ವಜನಿಕರಿಂದ ಕೂಡ ನಮಗೆ ಹಲವಾರು ದೂರುಗಳು ಬಂದಿದೆ. ಅದರಲ್ಲಿ ಕೇವಲ ಅಧಿಕಾರಿಗಳು ಮಾತ್ರ ಕೆಲಸ ಮಾಡಿದ್ರೆ ಆಗೋದಿಲ್ಲ, ಇಡೀ ತಾಲೂಕಿನ ಜನತೆ ಒಂದು ಜಾಗೃತಿಯಾಗಿ ಕೆಲಸ ಮಾಡಬೇಕು. ಪ್ರಾಮಾಣಿಕವಾಗಿ ತಮ್ಮನ್ನು ತಾವು ತೊಡಗಿಸ್ಕೊಂಡ್ರೆ ಮಾತ್ರ ಇದರ ವಿರುದ್ಧ ನಮ್ಮ ಮುಂದಿನ ಪೀಳಿಗೆ, ಈಗ ಒಂದು ನಲವತ್ತು ವರ್ಷದ ಪ್ರಾಯದ ಒಳಗೆ ಇರೋರು ನಾವು ಕಂಟ್ರೋಲ್ ಮಾಡೋದು. ಆಫ್ಟರ್ ನಲವತ್ತು ಕಳೆದ ಮೇಲೆ ನಾವು ಏನು ಮಾಡೋಕ್ಕಿಲ್ಲ, ಅವ್ರನ್ನ ಕಂಟ್ರೋಲ್ ತರಕ್ಕೆ ಇರೋ ಮಕ್ಕಳನ್ನಾದ್ರೂ ಹೈಸ್ಕೂಲು, ಆಮೇಲೆ ಕಾಲೇಜು, ಪಿ ಯು ಕಾಲೇಜು ಮತ್ತು ಡಿಗ್ರಿ ಕಾಲೇಜ್ ಮಕ್ಕಳನ್ನಾದ್ರೂ ಚೆನ್ನಾಗಿ ಸ್ವಲ್ಪ ಅವ್ರನ್ನ ಅವರಿಗೆ ಒಂದು ಕೌನ್ಸಿಲಿಂಗ್ ಮಾಡುವಂಥ ವ್ಯವಸ್ಥೆ, ಈ ದುಶ್ಚಟಗಳಿಗೆ ಏನಾದ್ರು ಏನಾದ್ರು ಈಡಾಗಿದ್ರೆ ಅಂಥವರಿಗೆ ನಾವು ಒಂದು ಕೌನ್ಸಿಲ್ ಮೂಲಕವಾಗಿ ಅವ್ರಿಗೆ ತಿಳುವಳಿಕೆ ನೀಡಿ, ಮತ್ತು ವಿದ್ಯಾಭ್ಯಾಸದ ಮಹತ್ವ ಮತ್ತು ಅವ್ರ ತಂದೆ ತಾಯಿಗಳು ಯಾವ ರೀತಿ ಕಷ್ಟಪಡ್ತಾ ಇದ್ದಾರೆ, ಅವ್ರ ಮಕ್ಕಳನ್ನ ಸಾಕಿ ಸಲುವುದಕ್ಕೆ ಅವ್ರಿಗೊಂದು ಭವಿಷ್ಯದ ಕನಸಿರುತ್ತೆ ಎಲ್ಲ ತಂದೆ ತಾಯಿಗಳಿಗೂ. ಹಾಗಾಗಿ ಆ ನಿಟ್ಟಿನಲ್ಲಿ ನಮ್ಮ ತುರುವೇಕೆರೆ ತಾಲೂಕಿನಲ್ಲಿ ಎಲ್ಲ ಸಂಘ ಸಂಸ್ಥೆಗಳು ಒಟ್ಟಿಗೆ ಸೇರಿಸಿ ಕೈ ಜೋಡಿಸಿ ಒಂದು ಅಭಿಯಾನ ಕಾರ್ಯಕ್ರಮ ಮಾಡಬೇಕು ಅಂತ ನಾವು ನಿನ್ನೆ ದಿನ ನಾವು ಪತ್ರಿಕಾಗೋಷ್ಠಿಯಲ್ಲಿ ತೀರ್ಮಾನ ಮಾಡಿದ್ದೀವಿ. ಇವತ್ತು ಕೂಡ ಅದೇ ರೀತಿ ನಾವು ನಾಲ್ಕು ಗಂಟೆಗೆ ಸಭೆ ಸೇರೋಣ ಅಂತ ನಿನ್ನೆ ಎಲ್ಲ ಟಿ ಎಚ್ ಟಿ ಎಚ್ ಸಾಹೇಬ್ರು ಇಲ್ಲಿ ಬನ್ನಿ, ನೀವು ನೀವೇ ಕಲ್ತ್ಕೊಳ್ಳಿ. ಗ್ರಾಮ ಪಂಚಾಯತಿ ಮೂಲಕನೂ ಕೂಡ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಅವರು ಕೂಡ ನಮಗೆ ಸಹಕರಿಸಬೇಕು, ನಮ್ಮ ಇ ಒ ಮತ್ತು ನಮ್ಮ ಪಿ ಡಿ ಅವರು. ಯಾಕಂದ್ರೆ ಈ ಸಮಾಜದಲ್ಲಿ ಪ್ರತಿಯೊಬ್ಬರು ನಮ್ಗೆ ಏನ್ ಜವಾಬ್ದಾರಿ ಅಂದ್ರೆ ಮನುಷ್ಯರನ್ನ ಕಾಪಾಡ್ಕೊಳ್ಳೋದು. ಮನುಷ್ಯರು ಬೇರೆ ದುಶ್ಚಟಗಳಿಗೆ ಬಲಿಯಾಗಬಾರ್ದು, ಯಾವುದೇ ಇದು ಮಾಡಬಾರ್ದು. ಸಾಮಾಜಿಕವಾಗಿ ಒಂದು ಶಿಸ್ ಸುಸ್ಥಿರವಾದ ಒಂದು ಸಮಾಜವನ್ನು, ಆರೋಗ್ಯಪೂರ್ಣವಾದ ಸಮಾಜವನ್ನು ನಿರ್ಮಾಣ ಮಾಡೋದೇ ನಮ್ಮೆಲ್ಲರ ಗುರಿ. ನಾವೊಂದು ಸಣ್ಣದೊಂದು ಪುಟ್ಟ ಹೆಜ್ಜೆ ಇಡೋಣ, ಇದು ಎಲ್ಲ ಕಡೆನೂ ಒಂದು ಆಂದೋಲನದ ಮೂಲಕ ಇಡೀ ರಾಜ್ಯ, ಜಿಲ್ಲೆ, ರಾಜ್ಯಾದ್ಯಂತ ತಲುಪಲಿ ಅಂತ ನಮ್ದೆಲ್ಲ ಆಶಯ. ಈ ರಾಷ್ಟ್ರ ಮಟ್ಟದಲ್ಲೂ ಕೂಡ ಜನರು ಎಲ್ಲ ಎಚ್ಚೆತ್ತುಕೊಂಡು ಸ್ವಲ್ಪ ಜಾಗೃತರಾಗಿ ಇದರ ಪಿಡುಗಿನ ವಿರುದ್ಧ ಹೋರಾಟವನ್ನು ಆರಂಭಿಸಲಿ ಅಂತ ನಮ್ದೊಂದು ತಾಲೂಕಿನಲ್ಲಿ. ಯಾಕಂದ್ರೆ ನಮಗೆ ನಮ್ಮ ತಾಲೂಕಿನಲ್ಲಿ ಬಂದಿದೆ ಒಂದು ಹೆಣ್ಮಗಳು ಕೂಗಿ ಕರೆ ಹೇಳ್ತಾ ಇದ್ದಾಳೆ, ಈ ರೀತಿ ಆಗಿದೆ ನನ್ನ ಮಗನಿಗೆ, ಇದು ಮಾಡಿ ಅದು ಇದು ಅಂತೆಲ್ಲ ಹೇಳಿದ್ರು. ಹಾಗಾಗಿ ನಾವೊಂದು ಶಿಕ್ಷಿತವಾದ ಒಂದು ಭೌತಿಕವಾದ ಒಂದು ಸಮಾಜದಲ್ಲಿ ನಾವು ಇದ್ದೀವಿ ಅಂದ್ರೆ ನಮ್ಮ ಇದರಲ್ಲಿ ಅದು ನಡಿಬಾರದು ಅಂತ ಹೇಳಿದ್ರೆ ನಮ್ದೆಲ್ಲರ ಉದ್ದೇಶ. ಹಾಗಾಗಿ ನಮ್ಮ ಲಯನ್ಸ್ ಕ್ಲಬ್ ಅವರು ಅವರಿಗೂ ಕೂಡ ನಾನು ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ನನ್ನ ಒಂದು ವೃತ್ತಿ ಜೀವನದಲ್ಲಿ ಒಂದು ಸುಳ್ಯ ತಾಲೂಕು ಮತ್ತು ಪುತ್ತೂರು ತಾಲೂಕು ನಾನು ಬಿಟ್ರೆ ತುರುವೇಕೆರೆಯಲ್ಲೇ ಇಷ್ಟೊಂದು ಆಕ್ಟಿವ್ ಇರೋದು. ನಾನು ದೊಡ್ಡ ದೊಡ್ಡ ತಾಲೂಕು ಕೆಲಸ ಮಾಡಿದ್ದೀನಿ. ಸಾಮಾಜಿಕ ಸಮಾಜದ ಮುಖ್ಯವಾಗಿ ಒಂದು ಕೆಲಸ ಮಾಡ್ತಾ ಇರೋದು ರೋಟರಿ ಕ್ಲಬ್ನ ಮೊದಲಿಂದ ಗಮನಿಸ್ತೇನೆ ನಾನು. ಮತ್ತೆ ಲಯನ್ಸ್ ಕ್ಲಬ್ ಮತ್ತೆ ಇನ್ನೂ ಇನ್ನೂ ಹಲವಾರು ಕನ್ನಡ ಪರ ಸಂಘಟನೆಗಳು ಎಲ್ಲ ಪ್ರತಿದಿನ ಒಂದು ಬ್ಲಡ್ ಡೊನೇಟ್ ಆಗಲಿ ಅತಿ ಮನ್ನ ಮತ್ತಿತರ ಕೆಲಸಗಳು ಸ್ವಯಂ ಪ್ರೇರಕವಾಗಿ ಮಾಡ್ತಾ ಇದ್ದಾರೆ. ಅವ್ರನ್ನ ನೋಡಿ ನಾವು ಕಲಿಯುವಂಥದ್ದು ಹಲವ ಹಲವಾರು ಇದೆ. ಹಾಗಾಗಿ ಅವ್ರ ಜೊತೆ ನಾವು ಅಧಿಕಾರಿಗಳು ಕೂಡ ನಿಂತು ಒಂದು ಪ್ರತಿ ಕಾಲೇಜುಗಳಿಗೆ ಹೋಗಿ ಒಂದು ಉಪನ್ಯಾಸ ಕಾರ್ಯಕ್ರಮಗಳನ್ನ ಅಳವಡಿಸಿಕೊಳ್ಳುವ ಮೂಲಕ ಪ್ರತಿಯೊಂದು ಗ್ರಾಮ ಮಟ್ಟದಲ್ಲೂ ಕೂಡ ಇದಕ್ಕೆ ಜಾಗೃತಿ ವಹಿಸುವ ಮೂಲಕ ತಾವೆಲ್ಲರೂ ಒಂದು ಶಿಕ್ಷಿತ ಸಮಾಜದವರು ತಾವೆಲ್ಲ ಇದ್ದೀರಾ. ಹಾಗಾಗಿ ನಾವು ಜನಗಳಲ್ಲಿ ಒಂದು ಅವೇರ್ನೆಸ್ ಕಾರ್ಯಕ್ರಮವನ್ನು ಮಾಡೋಣ. ಯಾವ ರೀತಿ ಇದು ನಾನು ನಿನ್ನೆನೆ ಹೇಳಿದೆ, ಡಂಪ್ ಯಾರ್ಡ್ಗಳು ಇರುತ್ತೆ ಇದನ್ನೆಲ್ಲ, ಅದರಿಂದ ಎಲ್ಲ ಇದು ಬರುವಂತೆ. ಮತ್ತೆ ನಮ್ಮ ಪೊಲೀಸ್ನವರು ಕೂಡ ನಮ್ಮ ಮನವಿಯನ್ನು ಮಾಡ್ಕೊಳ್ತೇವೆ, ಪೊಲೀಸ್ ಇಲಾಖೆ ಕೂಡ, ಯಾಕಂದ್ರೆ ಅವ್ರಿಗೂ ಒತ್ತಡ ಜಾಸ್ತಿ.
ಮೊದಲನೇದಾಗಿ ತಹಶೀಲ್ದಾರ್ ಸರು ಒಂದು ದಿಟ್ಟ ನಿರ್ಧಾರದಿಂದ, ದಿಟ್ಟ ಹೆಜ್ಜೆಯಿಂದ ಏನು ಮಾದಕ ಆ, ವಸ್ತುಗಳಿಗೆ ನಮ್ಮ ಯುವ ಜನತೆ ಏನು ಆ, ದಾಸರಾಗಿದ್ದಾರೆ, ಅದನ್ನು ಒಂದು ಮುಕ್ತಿಗೊಳಿಸಬೇಕು ಮತ್ತು ಯಾರ್ಯಾರು ಇದರಲ್ಲಿ ತೊಡಗಿದ್ದಾರೆ, ಯಾರ್ಯಾರು ಭಾಗಿಯಾಗಿದ್ದಾರೆ, ಅವ್ರನ್ನೆಲ್ಲ ಒಂದು ಕಠಿಣವಾಗಿ ಅವ್ರನ್ನೆಲ್ಲ ಹಿಡಿದು ಅವರು ಒಂದು ಶಿಕ್ಷೆಯನ್ನು ಕೊಡಿಸ್ಬೇಕು ಅನ್ನೋ ದಿಟ್ಟ ನಿರ್ಧಾರದಿಂದ ಮತ್ತು ಸಮಾಜದಲ್ಲಿ ಇದನ್ನ ಒಂದು ಅರಿವನ್ನು ಮೂಡಿಸ್ಬೇಕು. ಮಾದಕ ವಸ್ತುಗಳ ಉಪಯೋಗನ ಮಾಡೋದ್ರಿಂದ ಎಷ್ಟು ಅವರ ಆರೋಗ್ಯದ ಮೇಲೆ ಎಷ್ಟು ದುಷ್ಪರಿಣಾಮಗಳು ಬೀರುತ್ತದೆ ಮತ್ತು ಅದರಿಂದ ದಾಸರಾದ್ರೆ ಎಷ್ಟು ಅವರ ಜೀವನ ಶೈಲಿ ಬದಲಾವಣೆ ಆಗುತ್ತೆ, ಮಾನಸಿಕವಾಗಿ ಬದಲಾವಣೆ ಆಗುತ್ತೆ, ಅವರ ಫ್ಯಾಮಿಲಿಗೆ ಎಷ್ಟು ತೊಂದರೆಗಳಾಗುತ್ತೆ ಅನ್ನೋದನ್ನ ಒಂದು ಅರಿವು ನಾವು ಚಿಕ್ಕ ಮಕ್ಕಳಲ್ಲೇ, ಕಾಲೇಜುಗಳಲ್ಲಿ, ವಯಸ್ಕರಲ್ಲಿ ನಾವು ಅರಿವು ಮೂಡಿಸಿದ್ರೆ ಅವರು ಅರಿತು ಈಗಲೇ ಅವರಲ್ಲಿ ಏನಾದರೂ ಒಂದು ಚೇಂಜಸ್ ಕಂಡುಕೊಂಡ್ರೆ ಸಮಾಜದಲ್ಲಿ ಒಂದು ದೊಡ್ಡ ಬದಲಾವಣೆ ಆಗ್ಬೋದು. ಸೊ ಇದು ಒಂದು ದಿಟ್ಟ ನಿರ್ಧಾರದಿಂದ ಸಾರು ಒಂದು ಈ ಒಂದು ಕಾರ್ಯಕ್ರಮನ ಆಯೋಜಿಸಿದ್ದಾರೆ. ಒಂದು ನಾವು ಮೇಲಾಗಿ ಅರಿವಿನ ವಯಸ್ಕರಲ್ಲಿ, ಆ, ಹದಿಹರೆಯದಲ್ಲಿ ಮಾಡಬೇಕಾಗಿರೋದ್ರಿಂದ ನಾವು ಕಾಲೇಜ್ಗಳಲ್ಲಿ ಈಗ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಎಲ್ಲ ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ ಕಾಲೇಜುಗಳು, I T I college, degree college, P U college, ಅಲ್ಲಿ ನಾವು ಒಂದು ದಿನದಲ್ಲಿ ಒಂದು ಅವರ್, ಒಂದರಿಂದ ಎರಡು ಗಂಟೆ ತನಕ ನಮ್ಮ ಆರೋಗ್ಯ ಇಲಾಖೆಯ ಸಿಬ್ಬಂದಿ ವರ್ಗದವರು ಅವ್ರಿಗೆ ಒಂದು ಹೆಲ್ತ್ ಎಜುಕೇಶನ್ ಕೊಡ್ತಾರೆ. ಮಾದಕ ವಸ್ತುಗಳ ಬಳಕೆಯಿಂದ ಏನೇನು ದುಷ್ಪರಿಣಾಮಗಳಾಗುತ್ತೆ, ಅದರಿಂದ ಬರ್ತಕ್ಕಂಥ ಕಾಯಿಲೆಗಳ ಬಗ್ಗೆ ಇದು ಒಂದು ಅರಿವು ಕಾರ್ಯಕ್ರಮನ ಇನ್ನು ಮುಂದಿನ ದಿನಗಳಲ್ಲಿ ನಾವು ಪ್ರತಿದಿನನೂ ಒಂದೊಂದು ಕಾಲೇಜುಗಳಲ್ಲಿ ಒಂದು ಕಷ್ಟ ಆಗುತ್ತೆ. ಎಲ್ಲರೂ ಕೈ ಜೋಡಿಸಿದ್ರೆ ಇದನ್ನ ನಮ್ಮ ತಾಲೂಕಿನಿಂದ ಮುಕ್ತಿಗೊಳಿಸ್ಬೋದು ಅನ್ನೋ ಒಂದು ನನ್ನ ಆಶೆ. ಸೊ ಎರಡು ಮಾತು ಹೇಳೋದಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಧನ್ಯವಾದ.